ನ್ಯಾಯಬೆಲೆ ಅಂಗಡಿಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿ ವಿತರಣೆ ಮಾಡ್ತಿದ್ದಾರೆ. ಜಿಲ್ಲಾಡಳಿತ ಹಾಗೂ ಹುಕ್ಕೇರಿ ತಾಲೂಕಿನ ಆಡಳಿತದ ವಿರುದ್ಧ ಜನರ ಆಕ್ರೋಶ. ನ್ಯಾಯಬೆಲೆ ಅಂಗಡಿಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ಹೇಗೆ ವಿತರಣೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಏನ್ ಮಾಡಬೇಕು ಅವರಾದರೂ ಈ ಬಗ್ಗೆ ಸ್ಥಳೀಯ ಜನರು ಮಾಹಿತಿಯನ್ನು ನೀಡಿದ್ದಾರೆ. ನ್ಯಾಯಬೆಲೆ ಅಂಗಡಿಗಳಿಂದ ವಿತರಣೆ ಮಾಡಿದ ಅಕ್ಕಿಯಲ್ಲಿ ಹೊಟ್ಟು, ಧೂಳು, ಹುಳಗಳು ಅಲ್ಲದೆ ಅಕ್ಕಿ ನೀರಿನಿಂದ ಅಂಟಿಕೊಂಡಿದೆ, ಸಂಪೂರ್ಣವಾಗಿ ಕೆಟ್ಟು ಹೋಗಿದೆ ಹಾಗೂ ವಾಸನೆ ಕೂಡ ಬರ್ತಿದೆ. ಅದನ್ನು ದನ ಕರು ಕೂಡ ತಿನ್ನೋದಿಲ್ಲ. ಮತ್ತೆ ನಾವು ಮನುಷ್ಯರು ಹೇಗೆ ಈ ಕಳಪೆ ಗುಣಮಟ್ಟದ ಆಹಾರ ತಿನ್ನಬೇಕು? ನೀವೇ ಹೇಳಿ ಅಧಿಕಾರಿಗಳೇ. ನೀವು ನಿಮ್ಮ ಕುಟುಂಬದವರು ತಿಂದು ನೋಡಿ, ಮುಂದೇನಾಗುತ್ತೆ ಅಂತ ಗೊತ್ತಾಗುತ್ತೆ. ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮದ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡಿದ ಅಕ್ಕಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂದು ಗ್ರಾಮದ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮೇಲಧಿಕಾರಿಗಳಿಗೆ ಮಾಹಿತಿ ಇದ್ರೂ ಕೂಡ ನ್ಯಾಯಬೆಲೆ ಅಂಗಡಿಗಳಿಂದ ವಿತರಣೆ ಮಾಡಲು ಸೂಚಿಸಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ಈ ಅಕ್ಕಿ ಹೊಟ್ಟು, ಧೂಳು, ಹುಳ, ಕಸಕಡ್ಡಿಯಿಂದ ತುಂಬಿ ತುಳುಕ್ತಿದೆ. ಅದನ್ನು ದನ ಕೂಡ ತಿನ್ನೋದಿಲ್ಲ. ಮತ್ತೆ ಜನ ಹೇಗೆ ತಿನ್ನಬೇಕು? ಇಂತಹ ಅಕ್ಕಿಯನ್ನು ತಿನ್ನುವ ಬದಲು ಸಾಯುವುದು ಲೇಸು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನು ತಿನ್ನಬೇಕು ರೈತರು, ಏನು ನ್ಯಾಯಬೆಲೆ ಅಂಗಡಿಯವ್ರು ತಿನ್ನಬೇಕು? ಯಾರು ತಿನ್ಬೇಕು ಹೇಳ್ರಿ? ತಹಶೀಲ್ದಾರ್ ಆಫೀಸ್ಗಳು ನೀವು ಮತ್ತೆ ಇದೊಂದು ಕಳಿಸ್ರಿ ಫುಡ್.